ಮೈಸೂರಲ್ಲಿ ಯಾಕೆ ಮಾಡಬಾರ್ದು ಸಿದ್ದರಾಮಯ್ಯನವರು ಕೊಡುಗೆ ಇದೇ ತಾನೆ ರಾಜಕೀಯ ಬೇಡ ಸರ್ಟಿಕೆಟ್ ಇಟ್ಬಿಡೋಣ ಇವತ್ತು ಸಿದ್ದರಾಮಯ್ಯವರೇ ಅಲ್ವಾ ನಮಗೆ ಇಲ್ಲಿ ಕ ಇದನ್ನೆಲ್ಲ ನಮಗೆ ಇವತ್ತು ರಸ್ತೆ ಇವತ್ತು ನಮಗೆ ರಾಜಪಥ ನೋಡಿ ಸಿಮೆಂಟ್ ರಸ್ತೆ ಆಗಿರ್ಬೋದು ಇವತ್ತು ನಮ್ಮ ಏನು ಜಮ್ಮು ಸವಾರಿ ಹೋಗುತ್ತೆ ಅಲ್ಲಿವರೆಗೆ ಬನ್ನಿ ಮಂಟಪದವ್ರು ಹೋಯ್ತಾ ಆ ಸಿಮೆಂಟ್ ರಸ್ತೆನ ಮಾಡಿಸಿದಂಥವ್ರು ಯಾರು ಮೈಸೂರು ಸಿಟಿನಲ್ಲಿ ಸಾಕಷ್ಟು ಡೆವಲಪ್ಮೆಂಟ್ ಆಯಿತು ಯಾರು ಕೊಟ್ಟಿದ್ದು ಸಿದ್ದರಾಮಯ್ಯ ಸಾವರು ಕೊಟ್ಟಿದ್ದಾರೆ ಇವತ್ತು ಡಿ ಸಿ ಆಫೀಸಿಂದ ಹಿಡಿದು ಇಂಥ ಹಾಸ್ಪಿಟಲ್ಗಳು ಪ್ರತಿಯೊಂದಕ್ಕೂ ದುಡ್ಡು ಕೊಟ್ಟಿದ್ದಾರೆ ಅಲ್ವಾ ಅದಕ್ಕೋಸ್ಕರ ಈ ಸಣ್ಣತನವನ್ನು ಬಿಡೋಣ ಅವ್ರ ಕೊಡುಗೆನೂ ಕೂಡ ಇದೆ ಅವರಿಗೂ ಗೌರವನ ಕೊಡೋಣ ಅವರನ್ನು ಸಿದ್ದರಾಮಯ್ಯ ಸಾಹೇಬ್ರನ್ನ ಕಾಂಗ್ರೆಸ್ಸಿನ ಒಬ್ಬ ರಾಜಕಾರಣಿಯಾಗಿ ನೋಡಬೇಡಿ ಅವರನ್ನು ಮೈಸೂರಿನ ಒಬ್ಬ ಸುಪುತ್ರನಾಗಿ ನೋಡಿ ಮೈಸೂರಿಗೆ ಮಹಾರಾಜರ ನನ್ ತದನಂತರನು ಕೂಡ ಸಾಕಷ್ಟು ಜನ ಕೊಡುಗೆಯನ್ನು ಕೊಟ್ಟಿದ್ದಾರೆ ಮೈಸೂರಿಗೋಸ್ಕರ ದುಡಿದಿದ್ದಾರೆ ಬೆವರು ಸುರಿಸಿದ್ದಾರೆ ಅವರಿಗೂ ಕೂಡ ಸೂಕ್ತ ಗೌರವವನ್ನು ಕೊಡೋವಂಥದ್ದನ್ನು ಮೈಸೂರಿಗರಾಗಿ ನಾವು ಮಾಡೋಣ ಬಿ ಜೆ ಪಿಯವರು ಕಾಂಗ್ರೆಸ್ವರು ಜೆ ಡಿ ಎಸ್ ಅವರಾಗಿ ಮಾಡೋದು ಬೇಡ ಮೈಸೂರಲ್ಲಿ ಯಾಕೆ ಮಾಡಬಾರ್ದು ಸಿದ್ದರಾಮಯ್ಯನವ್ರ ಕೊಡುಗೆ ಇದೆಯೇ ತಾನೆ ರಾಜಕೀಯ ಬೇಡ ಸರ್ಟಿಫಿಕೇಟ್ ಬಿಡೋಣ ಇವತ್ತು ಸಿದ್ದರಾಮಯ್ಯವರೇ ಅಲ್ವಾ ನಮಗೆ ಇಲ್ಲಿ ಕ ಇದನ್ನೆಲ್ಲ ನಮಗೆ ಇವತ್ತು ರಸ್ತೆ ಇವತ್ತು ನಮಗೆ ರಾಜಪಥ ನೋಡಿ ಸಿಮೆಂಟ್ ರಸ್ತೆ ಆಗಿರ್ಬೋದು ಇವತ್ತು ನಮ್ಮ ಏನು ಜಂಬು ಸವಾರಿ ಹೋಗುತ್ತೆ ಅಲ್ಲಿವರೆಗೆ ಬನ್ನಿ ಮಂಟಪದವ್ರು ಹೋಗುತ್ತಾ ಆ ಸಿಮೆಂಟ್ ರಸ್ತೆನ ಮಾಡಿಸಿದಂಥವ್ರು ಯಾರು ಮೈಸೂರು ಸಿಟಿನಲ್ಲಿ ಸಾಕಷ್ಟು ಡೆವಲಪ್ಮೆಂಟ್ ಆಯಿತು ಯಾರು ಕೊಟ್ಟಿದ್ದು ಸಿದ್ದರಾಮಯ್ಯ ಅವರು ಕೊಟ್ಟಿದ್ದಾರೆ ಇವತ್ತು ಡಿ ಸಿ ಆಫೀಸಿಂದ ಹಿಡಿದು ಇಂಥ ಹಾಸ್ಪಿಟಲ್ಗಳು ಪ್ರತಿಯೊಂದಕ್ಕೂ ದುಡ್ಡು ಕೊಟ್ಟಿದ್ದಾರೆಲ್ವ ಅದಕ್ಕೋಸ್ಕರ ಈ ಸಣ್ಣತನವನ್ನು ಬಿಡೋಣ ಅವರು ಕೊಡುಗೆನೂ ಕೂಡ ಇದೆ ಅವರಿಗೂ ಗೌರವನ ಕೊಡೋಣ ಅವರನ್ನು ಸಿದ್ದರಾಮಯ್ಯ ಸಾಹೇಬ್ರನ್ನು ಕಾಂಗ್ರೆಸ್ಸಿನ ಒಬ್ಬ ರಾಜಕಾರಣಿಯಾಗಿ ನೋಡಬೇಡಿ ಅವರನ್ನು ಮೈಸೂರಿನ ಒಬ್ಬ ಸುಪುತ್ರನಾಗಿ ನೋಡಿ ಮೈಸೂರಿಗೆ ಮಹಾರಾಜರ ನನ್ ತದನಂತರನು ಕೂಡ ಸಾಕಷ್ಟು ಜನ ಕೊಡುಗೆಯನ್ನು ಕೊಟ್ಟಿದ್ದಾರೆ ಮೈಸೂರಿಗೋಸ್ಕರ ದುಡಿದಿದ್ದಾರೆ ಬೆವರು ಸುರಿಸಿದ್ದಾರೆ ಅವರಿಗೂ ಕೂಡ ಸೂಕ್ತ ಗೌರವವನ್ನು ಕೊಡುವಂಥದ್ದನ್ನು ಮೈಸೂರಿಗರಾಗಿ ನಾವು ಮಾಡೋಣ ಬಿ ಜೆ ಪಿಯವರು ಕಾಂಗ್ರೆಸ್ವರು ಜೆ ಡಿ ಎಸ್ ಅವರಾಗಿ ಮಾಡೋದು ಬೇಡ ಇದು ಮಾನವೀಯ ಸಂದೇಶದ ಜನವಾಹಿನಿ